ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಹನುಮಂತನಲ್ಲಿ ಸಂಶಯಪಟ್ಟದ್ದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಸೀತಾದೇವಿಯು ಹೇಳಿದ ವೃತ್ತಾಂತವನ್ನು ಕೇಳಿ ಹನುಮಂತನು ದುಃಖದ ಮೇಲೆ ದುಃಖವನ್ನನುಭವಿಸಿ ಕಂಗೆಟ್ಟಿದ್ದ ಆ ದೇವಿಯನ್ನು ಸಂತೈಸುತ್ತಾ ಈ ರೀತಿ ಹೇಳಿದನು. ಎಲೈ ತಾಯಿ, ಕೇಳು. ಶ್ರೀರಾಮನು ಕುರಹ ಮಾತುಗಳನ್ನು ಹೇಳಿ ಕಳುಹಿಸಲಾಗಿ ನಾನು ಆತನ ದೂತನಾಗಿ ಬಂದಿದ್ದೇನೆ. ಆತನು ಚೆನ್ನಾಗಿರುವುದಾಗಿ ಹೇಳಿ ನಿನ್ನ ಯೋಗಕ್ಷೇಮಗಳನ್ನು ವಿಚಾರಿಸಿ ಬರಲು ನನ್ನನ್ನು ಕಳುಹಿಸಿದನು. ರಘುನಾಯಕನು ಸಮಸ್ತ ವೇದವಿದರಲ್ಲಿಯೂ ಪ್ರಧಾನನಾದವನು, ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಬಲ್ಲವನು. ಲಕ್ಷ್ಮಣನು ನಿನಗೆ ನಮಸ್ಕಾರವನ್ನು ಮಾಡಿದ್ದಾಗಿ ಹೇಳಿ ಕಳುಹಿಸಿದನು ಎಂದು ಹೇಳಿದನು. ಹಾಗೆಯೇ ಹನುಮಂತನ ಮುಖದಿಂದ ರಾಮಲಕ್ಷ್ಮಣರ ಕುಶಲವಾರ್ತೆಯನ್ನು ಕೇಳಿದ ಸೀತಾದೇವಿಯು ಅತ್ಯಂತ ಸಂತೋಷಪಟ್ಟು ಆತನನ್ನು ಕುರಿತು, ಎಲೈ ಕಪಿಶ್ರೇಷ್ಠನೇ, ಬಹಳ ಕಾಲಕ್ಕೆ ಶ್ರೀರಾಮನ ಶುಭವಾರ್ತೆಯನ್ನು ಕೇಳಿದೆನು ಎಂದು ನುಡಿದಳು. ಈ ಪ್ರಕಾರದಲ್ಲಿ ನುಡಿಯುತ್ತಿದ್ದ ಸೀತಾದೇವಿಯ ಮಾತನ್ನು ಕೇಳುತ್ತಾ ಹನುಮಂತನು ಮೆಲ್ಲ ಮೆಲ್ಲಗೆ ಸಮೀಪಕ್ಕೆ ಹೋಗಲು ಆ ದೇವಿಯು ಆತನು ಎಷ್ಟೆಷ್ಟು ಸಮೀಪಕ್ಕೆ ಬಂದನೋ ಅಷ್ಟಷ್ಟು ಭಯಪಟ್ಟು ಆತನು ರಾವಣನೆಂದು ಸಂಶಯಪಟ್ಟು ಆತನ ಸಂಭಾಷಣವು ಸಾಕೆಂತಲೂ ರಾವಣನು ರೂಪಾಂತರದಿಂದ ಬಂದಿರುವನೆಂತಲೂ ಕಂಗೆಡುತ್ತಾ ಆ ಮರದ ಕೊಂಬೆಯನ್ನು ಬಿಟ್ಟು ದುಃಖಾಕ್ರಾಂತಿಯಾಗಿ ಭೂಮಿಯ ಮೇಲೆ ಕುಳಿತುಕೊಂಡಳು. ಹನುಮಂತನು ಸೀತಾದೇವಿಯು ಸಮೀಪವನ್ನು ಸೇರಿ ಆಕೆಗೆ ನಮಸ್ಕಾರವನ್ನು ಮಾಡಿದನು. ಚಂದ್ರಮುಖಿಯಾದ ಸೀತಾದೇವಿಯು ವಿಶ್ವಾಸವಿಲ್ಲದೆ ಭಯಪಟ್ಟು ಹನುಮಂತನನ್ನು ದೃಷ್ಟಿಸಿ ನೋಡದೆ ಬಹಳವಾಗಿ ನಿಟ್ಟುಸಿರು ಬಿಡುತ್ತಾ ಆತನನ್ನು ಕುರಿತು ಹೀಗೆಂದಳು. ಎಲೈ ಕಪಿಯೇ, ನೀನು ಕಪಿಯೋ ಮಾಯಾವಿಯಾದ ರಾವಣನು? ಕಪಟ ವೇಷದಿಂದ ಇಂಥ ಮಾತುಗಳನ್ನು ನುಡಿಯುತ್ತಿರುವೆಯೋ? ನನಗೆ ಸಂಶಯದಿಂದ ದುಃಖ ಉಂಟಾಗುತ್ತಿದೆ. ಜನಸ್ಥಾನದಲ್ಲಿ ರಾಕ್ಷಸ ಸ್ವರೂಪವನ್ನು ಬಿಟ್ಟು ಸನ್ಯಾಸಿ ವೇಷವನ್ನು ಧರಿಸಿಕೊಂಡು ನನ್ನನ್ನು ಮೋಸ ಮಾಡಿದ ರಾವಣನೇ ನೀನಾಗಿರುವೆ. ಕಾಮರೂಪಿಯಾದ ರಾಕ್ಷಸನೇ, ಉಪವಾಸ ವ್ರತಾದಿಗಳಿಂದ ಕೃಶಾಂಗಿಯಾಗಿ ಕಂಗೆಟ್ಟು ಅನಾಥೆಯಾದ ನನಗೆ ಸಂತಾಪವನ್ನು ಮಾಡುವುದು ಒಳ್ಳೆಯದಲ್ಲ. ಅಥವಾ ನೀನು ಕಪಟವುಳ್ಳವನಲ್ಲ, ಭ್ರಮೆಯಿಂದ ನನ್ನ ಮನಸ್ಸಿಗೆ ಸಂಶಯ ಹುಟ್ಟಿತೋ ಏನು? ನಿನ್ನನ್ನು ಕಂಡ ಮಾತ್ರದಿಂದಲೇ ನನಗೆ ಅತ್ಯಂತ ಸಂತೋಷವು ಹುಟ್ಟಿತು.
ಎಲೈ ಕಪಿಶ್ರೇಷ್ಠನೇ, ನೀನು ರಾಮದೂತನಾದ ಪಕ್ಷದಲ್ಲಿ ನಿನಗೆ ಅನೇಕ ಶ್ರೇಯಸ್ಸಾಗಲಿ. ನನಗೆ ರಾಮಕಥೆಯು ಅತಿ ಸಂತೋಷಕರವಾದದ್ದು. ಆದ್ದರಿಂದ ಶ್ರೀರಾಮನ ಗುಣಕಥನವನ್ನು ನನಗೆ ವಿಸ್ತಾರವಾಗಿ ಹೇಳು. ನದಿ ಪ್ರವಾಹವು ದಡವನ್ನು ಕರಗಿಸುವಂತೆ ನಿನ್ನ ಮಾತು ನನ್ನ ಮನಸ್ಸನ್ನು ಕರಗಿಸುತ್ತಿದೆ. ಈ ರಾಕ್ಷಸಿಯರ ಕಾವಲಿಗೊಳಗಾಗಿ ದುಃಖ ಪಡುತ್ತಿದ್ದ ನಾನು ತ್ರಿಜಟೆಯು ಕಂಡ ಸ್ವಪ್ನವನ್ನು ಕೇಳಿ ಮನೋಹರ್ಷದಿಂದಿದ್ದೆನು. ಆಮೇಲೆ ರಾಮದೂತನಾಗಿ ಬಂದ ನಿನ್ನನ್ನು ಕಂಡೆನು. ಸ್ವಪ್ನದಲ್ಲಾದರೂ ರಾಮಲಕ್ಷ್ಮಣರನ್ನು ಕಂಡೆನಾದರೆ ಶೋಕವನ್ನು ಬಿಡುವೆನು. ಇನ್ನು ನನಗೆಲ್ಲಿಯ ಸ್ವಪ್ನ? ನಾನಿದನ್ನು ಸ್ವಪ್ನವೆಂದು ಭಾವಿಸುವುದಿಲ್ಲ. ಸ್ವಪ್ನದಲ್ಲಿ ಕಪಿಯನ್ನು ಕಂಡರೆ ಶ್ರೇಯಸ್ಸು ದುರ್ಘಟ. ಆದರೆ ಶ್ರೇಯಸ್ಸು ಪ್ರಾಪ್ತವಾಗಿದೆ. ನನಗೆ ಚಿತ್ತ ಭ್ರಮೆಯು ವಾತ ಪ್ರಕೋಪದಿಂದ ಹುಟ್ಟಿದ ಉನ್ಮಾದ ವಿಕಾರವು ಉನ್ಮಾದ ವಿಕಾರವೆಂದೂ ಹೇಳುವುದಕ್ಕೆ ಆಗುವುದಿಲ್ಲ. ನನಗೆ ಚಿತ್ತ ಭ್ರಮೆಯಾಗಿಲ್ಲ, ಕಪಿಯನ್ನು ಸರಿಯಾಗಿ ನೋಡುತ್ತಿದ್ದೇನೆ ಎಂದು ನುಡಿದು ತನ್ನ ಬುದ್ಧಿ ಬಲಾಬಲಗಳನ್ನು ವಿಚಾರಿಸಿ ರಾಕ್ಷಸರು ಕಾಮರೂಪಿಗಳಾದ ಕಾರಣ ಹನುಮಂತನು ಕಾಮರೂಪಿಯಾದ ರಾವಣನೆಂದೆಣಿಸಿ ಪ್ರತಿವಚನವನ್ನು ನುಡಿಯದೆ ಸುಮ್ಮನೆ ಇದ್ದಳು. ಹನುಮಂತನು ಸೀತಾದೇವಿಯ ಅಂತರಂಗವನ್ನರಿತು ಮಧುರ ವಚನಗಳಿಂದ ಹೀಗೆಂದನು: ಎಲೈ ತಾಯೇ, ಲೋಕದಲ್ಲಿ ಸೂರ್ಯಚಂದ್ರರು ಹೇಗೆ ತೇಜಸ್ವಿಗಳು, ಕುಬೇರನು ಹೇಗೆ ಸರ್ವೈಶ್ವರ್ಯ ಸಂಪನ್ನನು, ನಾರಾಯಣನು ಹೇಗೆ ಪರಾಕ್ರಮಶಾಲಿಯಾಗಿ ಮಹಾಕೀರ್ತಿವಂತನು, ಸತ್ಯವಾದಿಯಾಗಿ ನುಡಿಜಾಣ್ಮೆಯುಳ್ಳ ಬೃಹಸ್ಪತಿಯು ಹೇಗೆ ಲೋಕೋತ್ತಮನು, ಹಾಗೆಯೇ ಲೋಕೋತ್ತರವಾದವನು ರಘುನಾಯಕನು. ಆಕಾರದಲ್ಲಿ ಮನ್ಮಥನಿಗೆ ಸಮಾನನಾದವನು, ಲೋಕೋತ್ತರವಾದ ಕೋಪ ಪ್ರಸಾರವುಳ್ಳವನು, ಸಮಸ್ತ ಬಿಲ್ಲುಗಾರರಲ್ಲಿಯೂ ಪ್ರಸಿದ್ಧನಾಗಿ ಶತ್ರು ಆತನ ಪಟ್ಟದ ರಾಣಿಯಾದ ನಿನ್ನನ್ನು ಮಾಯಾರೂಪದಿಂದ ಸಮಸ್ತ ನಿನ್ನ ತನ್ನ ಭುಜಬಲ ಪರಾಕ್ರಮದಿಂದ, ಅಂದರೆ ಶತ್ರು ಸಂಹಾರಕನಾಗಿ ತನ್ನ ಭುಜಬಲ ಪರಾಕ್ರಮದಿಂದ ಸಮಸ್ತ ಭೂಮಂಡಲವನ್ನು ರಕ್ಷಿಸುವವನು. ಆತನ ಪಟ್ಟದ ರಾಣಿಯಾದ ನಿನ್ನನ್ನು ಮಾಯಾರೂಪದಿಂದ ಮೋಸ ಮಾಡಿ ರಾವಣನು ಎತ್ತಿಕೊಂಡು ಬರುವುದಕ್ಕೆಣಿಸಿದಾಗ ನೀನು ಆ ಮಾಯಾಮೃಗದಲ್ಲಿ ಭ್ರಮೆಯಿಟ್ಟು ಅದನ್ನು ಹಿಡಿತರ ಹೇಳಿ ರಾಮಲಕ್ಷ್ಮಣರನ್ನು ಕಳುಹಿಸಿದೆ. ಆ ಸಮಯದಲ್ಲಿ ನಿನ್ನನ್ನು ಅಪಹರಿಸಿಕೊಂಡು ಬಂದ ರಾವಣನಿಗೆ ಮುಂದೆ ಆಗತಕ್ಕ ಫಲವನ್ನು ನೀನೇ ನೋಡುವೆ. ಪರಾಕ್ರಮಶಾಲಿಯಾಗಿ ಶತ್ರು ಭಯಂಕರನಾದ ರಘುನಾಯಕನು ಪ್ರಜ್ವಲಿಸುತ್ತಿರುವ ಯಜ್ಞ ಪುರುಷನಿಗೆ ಸಮಾನವಾದ ಬಾಣಗಳನ್ನು ಪ್ರಯೋಗಿಸಿ ಅತಿ ಶೀಘ್ರದಲ್ಲಿ ರಣರಂಗದಲ್ಲಿ ರಾವಣನನ್ನು ಕೊಲ್ಲುವನು. ಆದ ಕಾರಣ ರಘುನಾಯಕನಿಂದ ಕಳುಹಿಸಲ್ಪಟ್ಟು ರಾಮದೂತನಾದ ನಾನು ನಿನ್ನ ಸಮೀಪಕ್ಕೆ ಬಂದೆನು.
ನಿನ್ನ ವಿರಹ ದುಃಖದಿಂದ ಕಂಗೆಟ್ಟ ರಘುನಾಯಕನು ತಾನು ಕುಶಲದಲ್ಲಿರುವ ವೃತ್ತಾಂತವನ್ನು ನಿನಗೆ ಹೇಳಲು ನನ್ನನ್ನು ಕಳುಹಿಸಿದನು. ಆತನ ತಮ್ಮನಾದ ಲಕ್ಷ್ಮಣನು ನಮಸ್ಕಾರ ಪೂರ್ವಕವಾಗಿ ತನ್ನ ಯೋಗಕ್ಷೇಮ ವಾರ್ತೆಯನ್ನು ನಿನಗೆ ಹೇಳಿ ಕಳುಹಿಸಿದನು. ಸುಗ್ರೀವ ಲಕ್ಷ್ಮಣ ಸಮೇತನಾದ ರಘುನಾಯಕನು ಅನವರತವಾಗಿ ನಿನ್ನನ್ನೇ ಸ್ಮರಿಸಿಕೊಂಡಿದ್ದಾನೆ. ಎಲೈ ತಾಯೇ, ಈ ರಾಕ್ಷಸರ ವಶವಾಗಿರುವ ನೀನು ದೈವಾನುಕೂಲದಿಂದ ಜೀವಿಸಿದ್ದೀಯೇ. ಅನೇಕ ಕೋಟಿ ವಾನರ ಸೇನೆಗಳ ಮಧ್ಯದಲ್ಲಿ ಅತಿ ಪರಾಕ್ರಮಶಾಲಿಯಾದ ರಾಮನನ್ನು, ಲಕ್ಷ್ಮಣನನ್ನು, ಸುಗ್ರೀವನನ್ನು ನೀನು ಶೀಘ್ರದಲ್ಲಿ ಕಾಣುವೆ. ಸುಗ್ರೀವನ ಪ್ರಧಾನನೇ ನಾನು. ನನ್ನ ಹೆಸರು ಹನುಮಂತ. ನಾನು ಸುಗ್ರೀವನ ವಾಕ್ಯದಿಂದ ಸಮುದ್ರವನ್ನು ದಾಟಿ ಲಂಕಾಪಟ್ಟಣವನ್ನು, ರಾವಣನ ಅಂತಃಪುರವನ್ನು ಹೊಕ್ಕು ದುರಾತ್ಮನಾದ ರಾವಣನ ಶಿರಸ್ಸಿನ ಮೇಲೆ ನನ್ನ ಪಾದನ್ಯಾಸವನ್ನು ಮಾಡಿ ಅತ್ಯಂತ ಸಾಹಸದಿಂದ ನಿನ್ನನ್ನು ನೋಡಿದೆನು. ನಾನು ದುರಾತ್ಮನಾದ ರಾವಣನೆಂದು ಎಣಿಸಬೇಡ. ನನ್ನಲ್ಲಿ ಸಂಶಯವನ್ನು ಬಿಟ್ಟು ವಿಶ್ವಾಸವನ್ನು ಮಾಡಿ ನನ್ನ ಮಾತನ್ನು ಸತ್ಯವಾಗಿ ಭಾವಿಸು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.